ಚಪ್ಪಾಳದೊಂದಿಗೆ ಬರಮಾಡಿಕೊಳ್ಳೋಣ ಇವತ್ತಿನ ಚೀಫ್ ಗೆಸ್ಟ್ ಆದಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಸರ್ ಅವರನ್ನ. ನಮ್ಮ ಗುರುಕುಲ ಶಾಲೆಯ ಎಲ್ಲಾ ಕಾರ್ಯಗಳಿಗೂ ಸ್ಪಂದಿಸುತ್ತಾ, ಗೌರವಿಸುತ್ತಾ, ಸದಾ ಬೆಂಬಲಿಸುತ್ತಿರುವ ಗೌರವಾನ್ವಿತ ಶಾಮನೂರು ಶಿವಶಂಕರಪ್ಪ ಸರ್ ಅವರಿಗೆ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಬಾಬು ಸರ್ ಅವರು ವೇದಿಕೆ ಮೇಲೆ.
ಗುರುಕುಲ ಶಾಲೆಗೆ ಶಾಮನೂರು ಶಿವಶಂಕರಪ್ಪರವರು ಒಂದು ನಮಗೆ ಗಾಡ್ ರೀತಿಯಲ್ಲೇ ಯಾವಾಗಲೂ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ಎಷ್ಟು ಫಂಕ್ಷನ್ ಹೋಗ್ತಾರೆ ಅಂತ ಗೊತ್ತಿಲ್ಲ ಸರ್, ಆದ್ರೆ ನಮ್ಮ ಎಲ್ಲಾ ಫಂಕ್ಷನ್ಸ್ಗೂ ಒಂದು ಬ್ಲೆಸ್ಸಿಂಗ್ಸ್. ಓಪನಿಂಗ್ ನಾವು ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ ನ ಓಪನಿಂಗ್ ಮಾಡಿದಾಗ ಶಾಮನೂರು ಶಿವಶಂಕರಪ್ಪ ಸರ್ ಅವರು ನಮ್ಮ ಮೇನ್ ಬ್ರಾಂಚ್ ನ ಓಪನ್ ಮಾಡಿದ್ರು. ಅವತ್ತೊಂದು ಮಾತು ಹೇಳಿದ್ರು, ಕಷ್ಟಪಟ್ಟು ಹಾರ್ಡ್ ವರ್ಕ್, ಡೆಡಿಕೇಶನ್, ಡಿಸಿಪ್ಲಿನ್, ಪ್ರಾಮಾಣಿಕತೆ ಇದ್ರೆ ಒಂದು ಇನ್ಸ್ಟಿಟ್ಯೂಷನ್ ಬೆಳೆಯಕ್ಕೆ ಸಾಧ್ಯ. ಅದೆಲ್ಲ ಬಹಳಷ್ಟು ಜವಾಬ್ದಾರಿಯಿಂದ ನೀವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಫಸ್ಟ್ ನಾವೇನು 2011ರಲ್ಲಿ ಓಪನ್ ಮಾಡಿದ್ದು, ಅವತ್ತು ಅವರೇ ನಮ್ಮ ಮೇನ್ ಬ್ರಾಂಚ್ ಅಲ್ಲಿ ಬಂದು ಓಪನ್ ಮಾಡಿದ್ರು. ಇದೊಂದು ಖುಷಿ ವಿಚಾರ ಅಂದ್ರೆ, ನಾವು ಹೊಸ ಬ್ರಾಂಚ್ ನ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ನ ಕಟ್ಟಡನ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಇನಾಗ್ರೇಷನ್ಗೆ ಒಂದು ಪುಣ್ಯದ ಒಂದು ನಮ್ಗಂತ ತಿಳ್ಕೊಂಬೋದು ಅವರ ಬ್ಲೆಸ್ಸಿಂಗು. ಯಾಕಂದ್ರೆ ದಾವಣಗೆರೆ ಜಿಲ್ಲೆ ಇಡೀ ಕರ್ನಾಟಕಕ್ಕೆ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿರೋ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಸರ್ ಅವರ ಆಶೀರ್ವಾದ ನಮ್ಮ ಗುರುಕುಲ ಶಾಲೆಗೆ ಸದಾ ಹೀಗೆ ಇದೆ, ಮುಂದೆನೂ ಇರುತ್ತೆ ಅಂತ ನಾವೆಲ್ಲ ಭಾವಿಸಿದೀವಿ. ಆದ್ರೂ ಇವತ್ತು ಮೊನ್ನೆ ನಾನು ಸರ್ಗೆ ಇನ್ವೈಟ್ ಮಾಡಿದಾಗ ಎಲೆಕ್ಷನ್ ಅನೌನ್ಸ್ ಆಗಿದೆ, ಕೂಡ ಪೆಂಡೆಂಟ್ ಇದೆ, ಇನಾಗ್ರೇಷನ್ ಹೆಂಗೆ ಅಂತೇಳಿ ಡೌಟ್ಸ್ ಅಲ್ಲಿನೂ ಎಲ್ಲರೂ ಹೇಳ್ಬೇಕಾದ್ರೆ ಸರ್ ಹೇಳಿದ್ರು, ನೀನ್ ಫಂಕ್ಷನ್ ಮಾಡು, ನಾನು ಬರ್ತೀನಿ ಅಂತ ಅಂದ್ರು. ಅದೊಂದು ತುಂಬಾ ತುಂಬಾ ನಿಮ್ಮ ಆಶೀರ್ವಾದ ನಮ್ಮ ಶಾಲೆನಲ್ಲಿ ಸರ್. ನಮ್ಮೆಲ್ಲ ಗುರುಕುಲ ಸಿಬ್ಬಂದಿಯವರ ಸ್ಟಾಫ್, ಪೇರೆಂಟ್ಸ್ ನಿಮ್ಗೋಸ್ಕರ 10:30ಯಿಂದ ಕಾಯ್ತಾ ಇದ್ರು. ಆದ್ರೂ ಆ ಕ್ಷಣ ನೀವು ಬಂದಿರೋದು ನಮ್ಮ ಒಳ್ಳೆ ಗಾಡ್ ಗಿಫ್ಟ್ ಅನ್ನಂಗೆ ಇದೆ. ಈ ಉದ್ಘಾಟನೆ ಆಗಿ ಬಹಳಷ್ಟು ಬೇಗ ಕೆಲಸ ಸ್ಟಾರ್ಟ್ ಆಗಿ ಬಹಳಷ್ಟು ಉನ್ನತ ಮಟ್ಟಕ್ಕೆ ದಾವಣಗೆರೆ ಜಿಲ್ಲೆಯಲ್ಲಿ ಗುರುಕುಲ ಇಂಟರ್ನ್ಯಾಷನಲ್ ಬೆಳೆಯುತ್ತೆ ಅಂತ ಒಂದು ಭರವಸೆ ಆಗಿರೋದು ಈಗ ಶಾಮನೂರು ಶಿವಶಂಕರಪ್ಪನವರ ಉದ್ಘಾಟನೆಯಿಂದ ನಮ್ಗೆ ಅದು ಪೂರ್ತಿ ಒಂದು ಬೂಸ್ಟ್ ಸಿಕ್ಕಂಗಿದೆ. ಎಲ್ಲ ಪೇರೆಂಟ್ಸ್ಗೂ ಕಂಗ್ರ್ಯಾಚುಲೇಷನ್. ನಿಮ್ಮ ಸಪೋರ್ಟ್ ಇಂದ ಇವತ್ತೊಂದು ಹೊಸ ಕಟ್ಟಡನ ಲಿಂಗೇಶ್ ಬಾಬು ಸರ್ ಅವರು, ಅನ್ಸೂಯ ಮೇಡಮ್ ಅವರು ಬಹಳಷ್ಟು ನಮ್ಗೆ ಐತಲ್ಲ ಈ ಸಂಸ್ಥೆಗೆ ಈಗ ಕೊಡುಗೆಯಾಗಿ ಆ ಸರ್ ಬರ್ಬೇಕು, ಇಬ್ರು ಸರ್ ಬರ್ಬೇಕು, ಇವರೆಲ್ಲ ಸೇರಿ ದಾವಣಗೆರೆಗೆ ಒಂದು ಬೆಸ್ಟ್ ಸ್ಕೂಲ್ ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಎಲ್ಲ ಪೇರೆಂಟ್ಸ್ಗಳು ಇಷ್ಟೊತ್ತನಕ ಕಾದಿದ್ರಿ, ಇಷ್ಟು ಬಿಸಿಲಲ್ಲೂ ನೀವು ಕಾದಿದ್ರಿ, ಆದ್ರೂ ದೇವ್ರು ಬಂದಂಗೆ ಶಾಮನೂರು ಶಿವಶಂಕರಪ್ಪನವ್ರು ಬಂದಿದ್ದಾರೆ. 100% ಒಳ್ಳೇದಾಗೇ ಆಗುತ್ತೆ. ನಮ್ಮ ಕಟ್ಟಡ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋ ವಿಶ್ವಾಸ ಇಟ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಯಾಕಂದ್ರೆ ಅವರು ಬಹಳ ಬಿಸಿ ಶೆಡ್ಯೂಲ್ ಅಲ್ಲೂ ಬಂದಿದ್ದಾರೆ. ಉದ್ಘಾಟನೆ ಮಾಡಿ ಸರ್ ಹತ್ರ ಒಂದೆರಡು ಮಾತಾಡಿಸ್ತೀನಿ. Thank you so much ಎಲ್ಲ ಪೇರೆಂಟ್ಸ್.
ಪ್ರಾರಂಭಿಸೋಣ. ಒಂದು ಸಸಿ ಹೇಗೆ ಒಂದು ಮರವಾಗಿ ಹೆಮ್ಮರವಾಗಿ ಬೆಳೆಯುತ್ತೋ ಅದೇ ರೀತಿ ನಮ್ಮ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಮುಂದಿನ ದಿನಗಳಲ್ಲಿ ಹೆಮ್ಮರವಾಗಿ ಬೆಳೆಯುತ್ತೆ.
ಹುಡುಗರನ್ನ ತಯಾರು ಮಾಡ್ತಕ್ಕಂಥ ಅಧ್ಯಾಪಕ ವರ್ಗದವರು. ಏಕೆಂದರೆ ಇವತ್ತು ಈ ಗುರುಕುಲ ಸ್ಟೇಟ್ ಸ್ಕೂಲಿನ ಕಟ್ಟಡದ ಉದ್ಘಾಟನೆಯನ್ನ ಸಂತೋಷದಿಂದ ಮಾಡಿದ್ದೇನೆ ಅಂತ ಹೇಳಕ್ಕೆ ಸಂತೋಷವಾಗುತ್ತೆ. ಯಾಕೆಂದ್ರೆ ಇವರ ಮುಂದೆ ಅಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದಾಗ ಕೂಡ ನಾನು ಸೌದಿ ಹೋಗಿ ಭೇಟಿ ಕೊಟ್ಟಿದ್ದೆ. ಇದು ಇಲ್ಲಿ ವಿಶಾಲವಾದ ಜಾಗ, ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಬಹಳ ಅನುಕೂಲವಾಗಿದೆ ಮತ್ತು ವಾತಾವರಣ ಬಹಳ ಚೆನ್ನಾಗಿದೆ. ಇಲ್ಲಿ ಈ ಹುಡುಗರನ್ನ, ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಕೆಲಸ ಈಗ ಅಧ್ಯಾಪಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅವರು ತಮ್ಮ ಕರ್ತವ್ಯವನ್ನ ಚೆನ್ನಾಗಿ ಮಾಡಿದರೆ ಹುಡುಗರು ಬುದ್ಧಿವಂತರಾಗಿ ಮುಂದೆ ದೇಶದ ಒಳ್ಳೆಯ ಪ್ರಜೆಗಳಾಗ್ತಾರೆ ಅಂತ ಒಂದು ಕೆಲಸವನ್ನ ಈ ನಮ್ಮ ಅಧ್ಯಾಪಕ ವರ್ಗದವರು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮ್ಯಾನೇಜ್ಮೆಂಟಿಂದ ಯಾವುದೇ ತೊಂದರೆ ಇಲ್ಲದಂತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕರಣಗಳನ್ನು ಕೂಡ ಮ್ಯಾನೇಜ್ಮೆಂಟ್ನವರು ಕೊಡ್ತಾ ಇರ್ತಾರೆ. ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳನ್ನ ಅತಿ ಹೆಚ್ಚಿನ ಬುದ್ಧಿವಂತರಾಗಿ ಮಾಡಿ ಅವರನ್ನ ಇಂಟರ್ನ್ಯಾಷನಲ್ನಲ್ಲಿ ಯಾವುದೇ ಸ್ಕೂಲಿನ ವಿದ್ಯಾರ್ಥಿಗಳಿಗಿಂತ ನಾವು ಕಡಿಮೆ ಅನ್ನೋದನ್ನ ನಮ್ಮ ವಿದ್ಯಾರ್ಥಿಗಳು ತೋರಿಸ್ಬೇಕು, ನಮ್ಮ ಗುರುಕುಲ ಇಂಟರ್ನ್ಯಾಷನಲ್. ಆ ರೀತಿ ತಾವು ಅವ್ರನ್ನ ಹುಡುಗರನ್ನ ತಯಾರು ಮಾಡಿ ಒಳ್ಳೆಯ ಹೆಸರು ಸ್ಕೂಲ್ ತರ್ರಿ, ಒಳ್ಳೆ ವಾತಾವರಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಶಾಮನೂರು ಶಿವಶಂಕರಪ್ಪ ಸರ್ ಅವರಿಗೆ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರಿಂದ ತುಂಬಾ ತುಂಬಾ ಧನ್ಯವಾದಗಳು. ಅದು ನಮ್ಮ ಎಲ್ಲಾ ಪೋಷಕರಿಂದ ತುಂಬಾ ತುಂಬಾ ಧನ್ಯವಾದ ಹೇಳ್ತಾ ಅವ್ರಿಗೊಂದು ನಮ್ಮ ಸಣ್ಣ ಆನರ್ ಅನ್ನು ಮಾಡಿ ಸರ್ಗೆ ನಾವು ಇದು.
ಭಾರತ ದೇಶದಲ್ಲಿ ಅತ್ಯಂತ ಹಿರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪ ಸರ್ ಅವರು 1931 ಜೂನ್ 16ರಂದು ದಾವಣಗೆರೆಯಲ್ಲಿ ಜನಿಸಿದರು. ಇವರು ವಿಧಾನ ಕ್ಷೇತ್ರದಲ್ಲಿ ವಿಜಯರಾದವರು. ಶಾಮನೂರು ಶಿವಶಂಕರಪ್ಪನವರು.
ಹಂಗಲ್ಲ ಸರ್, ಈ ಕಡೆ ಟರ್ನ್ ಮಾಡ್ತೀವಿ. ಮೇಡಮ್, ಈ ಕಡೆ.
Thank you so much, sir.
Madam, ಈ ಕಡೆಗೆ. ಮೇಡಮ್, ಈ ಕಡೆ.